ಹುಚ್ಚ ಎಂಬ ಪದ ನನ್ನನ್ನು ವಿವರಿಸೋದಕ್ಕೆ ಬಹಳ ಚಿಕ್ಕದಾಯಿತು. ಸೊ ಈಗ ನಾವು ವಿಷಯಕ್ಕೆ ಬರೋಣ ಅಂತ ಜೇಬ್ನಿಂದ ತನ್ನ ಫೋನ್ ಹೊರಗೆ ತೆಗಿತಾನೆ ವಿರಾಟ್. ಯಾವ ವಿಷಯ ಅಂತ ಗೊಂದಲದಿಂದ ವಿರಾಟ್ ಕಡೆ ನೋಡ್ತಾನೆ ನವೀನ್. ಅನಾಥಾಶ್ರಮ ಪೂರ್ತಿಯಾಗಿ ನಿನ್ನ ಹೆಸರಿಗೆ ಶಿಫ್ಟ್ ಆಗ್ತಿದೆ ಅಂತ. ಆ ಅನಾಥಾಶ್ರಮ ನನ್ನದು ಮಿಸ್ಟರ್ ವಿರಾಟ್ ದೇವ್ ಅಂತ ಮಧ್ಯದಲ್ಲಿ ಹೇಳ್ತಾನೆ ನವೀನ್. ನಾನು ಮಾತಾಡ್ತಿರುವಾಗ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ರೆ ಅಂತ ಎದ್ದು ನಿಂತು, ಸೊ ಈಗ ಅನಾಥಾಶ್ರಮದ ಬಗ್ಗೆ ಮಾತಾಡೋಣ ಅಂತ ನವೀನ್ ಎದುರಿಗಿದ್ದ ಸ್ಟೂಲ್ ಮೇಲೆ ಕೂತ್ಕೊಳ್ತಾನೆ ವಿರಾಟ್. ಅನಾಥಾಶ್ರಮ ಇದುವರೆಗೆ ನಿನ್ನ ಹೆಸರಿಗೆ ಶಿಫ್ಟ್ ಆಗಿಲ್ಲ. ಯಾವ ಜಾಗದಲ್ಲಿ ಆ ಅನಾಥಾಶ್ರಮ ಇದೆಯೋ ಆ ಜಾಗ ನನ್ನದು. ಮೊನ್ನೆವರೆಗೆ ನಿನ್ನದಾಗಿತ್ತು, ಆದರೆ ಈಗ ನನ್ನದು. ಈಗ ಪಾಯಿಂಟ್ ಏನಂದರೆ, ನಿನಗೆ ನಿನ್ನ ಅನಾಥಾಶ್ರಮ ಸರಿಯಾದ ದಾರಿಯಲ್ಲಿ ನಡಿಬೇಕು ಅಂತ ನೀನು ಅಂದ್ಕೊಂಡ್ರೆ ನನ್ನ ಚಂದನ ಜೊತೆ ನಿನಗಿರೋ ಎಲ್ಲ ಸಂಬಂಧಗಳನ್ನ ಕಡ್ಕೊಳ್ಬೇಕು, ನೀನು ಅವಳಿಂದ ದೂರ ಆಗಬೇಕು. Are you crazy mister Virat Dev? ರಾಕ್ಷಸ ನಗುವಿನೊಂದಿಗೆ, ಗುಡ್, ಕೊನೆಗೂ ನಿನಗೆ ಅರ್ಥ ಆಯಿತು ನವೀನ್ ರೆಡ್ಡಿ. ನಾನು ನೀನೇನು ಮಾಡಬೇಕಂತ ನಿನಗೆ ಹೇಳೋ ಅಗತ್ಯ ಇಲ್ಲ ಅಂದ್ಕೊಳ್ತೀನಿ ಅಂದ ವಿರಾಟ್. ಹೇಳ್ತಿರುವಾಗಲೇ ಅವನ ಫೋನ್ ರಿಂಗ್ ಆಗುತ್ತೆ. ಕರೆ ಸ್ವೀಕರಿಸಿ ಹೆಸ್ ಸ್ವೀಟಾರ್ಟ್ ಅಂತ ಬಹಳ ಪ್ರೀತಿಯಿಂದ ಹೇಳ್ತಾನೆ ವಿರಾಟ್. ವಿರಾಟ್ ಅವರೇ, ನೀವೆಲ್ಲಿದ್ದೀರಿ? ನಾನು ನಿಮಗಾಗಿ ಆಫೀಸ್ನಲ್ಲಿ ಕಾಯ್ತಿದ್ದೀನಿ. ಸ್ಟೂಲ್ನಿಂದ ಮೇಲೆದ್ದು ಬರ್ತಿದ್ದೀನಿ ಸ್ವೀಟಾರ್ಟ್ ಅಂತ ಒಂದು ಬಾರಿ ನವೀನ್ ಕಡೆ ನೋಡಿ ಕರೆ ಕಟ್ ಮಾಡಿ ಹೊರಗೆ ಹೋಗ್ತಾ ನರ್ಸ್ ಕಡೆ ನೋಡಿ ಏನೋ ಸನ್ನೆ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾನೆ. ಕಾನ್ಫರೆನ್ಸ್ ರೂಮ್ನಲ್ಲಿ ಅಂಕುಶ್, ಚಂದನ ಮತ್ತು ತನುಜ ಇರ್ತಾರೆ. ವಿರಾಟ್ ಜೊತೆ ಮಾತನಾಡಿ ಫೋನ್ ಪಕ್ಕಕ್ಕಿಟ್ಟು ಅವರ ಕಡೆ ನೋಡ್ತಾಳೆ ಚಂದನ. ಮೀಟಿಂಗ್ ಸ್ಟಾರ್ಟ್ ಮಾಡೋಣವಾ ಅಂತ ಅಂಕುಶ್ ಹೇಳಿದ ತಕ್ಷಣ ಸರಿ ಅಂತ ಮೀಟಿಂಗ್ ಶುರು ಮಾಡ್ತಾಳೆ ಚಂದನ. 2 ಗಂಟೆಗಳ ನಂತರ ಮೀಟಿಂಗ್ ಮುಗಿದ ಮೇಲೆ ಅಲ್ಲಿಂದ ಎದ್ದು ನೇರವಾಗಿ ವಿರಾಟ್ ಕ್ಯಾಬಿನ್ಗೆ ಹೋಗ್ತಾಳೆ. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿದ್ದ ವಿರಾಟ್ ಕಡೆ ನೋಡ್ತಾ, ವಿರಾಟ್ ಅವರೇ, ನಾನು ತುಂಬ ಸುಸ್ತಾಗಿದ್ದೀನಿ ಅಂತ ಅವನ ತೊಡೆ ಮೇಲೆ ಕೂತ್ಕೊಳ್ತಾಳೆ ಚಂದನ. ಒಂದೇ ಬಾರಿಗೆ ಎಲ್ಲ ಮೀಟಿಂಗ್ಗಳನ್ನು ಹ್ಯಾಂಡಲ್ ಮಾಡು ಅಂತ ಯಾರು ಹೇಳಿದ್ರು ಅಂತ ಅವಳ ಕಡೆ ನೋಡ್ತಾನೆ ವಿರಾಟ್. ಅವನ ಎದೆ ಮೇಲೆ ತಲೆ ಇಟ್ಟು, ವಿರಾಟ್ ಅವರೇ, ಮುಂದೆ ಬರೋ ನ್ಯೂ ಬಿಸ್ನೆಸ್ ಐಕಾನ್ ಅವಾರ್ಡ್ ನನಗೆ ಬೇಕು, ನಿಮಗೆ ಹೆಮ್ಮೆ ಅನಿಸುವಂತೆ ಮಾಡಬೇಕು, ಅದಕ್ಕೆ ನನಗೆ ಅವಾರ್ಡ್ ಬೇಕು. ಸ್ವೀಟಾರ್ಟ್, ನಾನು ಯಾವಾಗಲೂ ನಿನ್ನ ಬಗ್ಗೆ ಹೆಮ್ಮೆ ಪಡ್ತೀನಿ. ಒಂದು ಅವಾರ್ಡ್ನಿಂದ ನನ್ನ ಎಮೋಷನ್ಸ್ ಬದಲಾಗಲ್ಲ, ಆದರೆ ಆ ಅವಾರ್ಡ್ ನಿನಗೆ ಈ ಪ್ರಪಂಚದಲ್ಲಿ ಒಂದು ಹೊಸ ಗುರುತನ್ನು ನೀಡುತ್ತೆ. ವಿರಾಟ್ ಅವರೇ, ನಿಮಗೆ ಈ ಅವಾರ್ಡ್ ಯಾವಾಗ ಬಂದಿತ್ತು? 8 ವರ್ಷಗಳ ಹಿಂದೆ ಸ್ವೀಟಾರ್ಟ್ ಅಂತ ಲ್ಯಾಪ್ಟಾಪ್ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್.
It's long time ಮತ್ತು ಅವಾಗವಾಗ ನಾನು ಮರೆತು ಹೋಗ್ತಿರ್ತೀನಿ ನೀವು ನನಗಿಂತ ಬಹಳ ದೊಡ್ಡವರು ಅಂತ ಎಂದು ಚಂದನ ಅಂದ ತಕ್ಷಣ ವಿರಾಟ್ ಮುಖದಲ್ಲಿ ಒಂದು ಸಣ್ಣ ನಗು ಮೂಡುತ್ತೆ. ಆ ನಗು ನೋಡಿ, ನೀವು ಯಾಕೆ ನಗ್ತಿದ್ದೀರಿ ವಿರಾಟ್ ಅವರೇ ಅಂತ ಮುಗ್ಧವಾಗಿ ಕೇಳ್ತಾಳೆ ಚಂದನ. ಯಾಕಂದರೆ ನಿನಗೆ ಗೊತ್ತು ನಾನು ಒಬ್ಬ ದೊಡ್ಡ ಮನುಷ್ಯ ಅಂತ ಗಂಭೀರವಾಗಿ ಅವಳ ಕಡೆ ನೋಡ್ತಾನೆ ವಿರಾಟ್. ಅವನ ಮಾತುಗಳಲ್ಲಿನ ಅರ್ಥ ಮತ್ತು ಆ ಕಣ್ಣುಗಳಲ್ಲಿನ ತುಂಟತನ ಅರ್ಥವಾದ ಚಂದನ, ವಿರಾಟ್ ಅವರೇ, ನೀವು ನಿಜವಾಗಿಯೂ ಬಹಳ ಕೆಟ್ಟ ಹುಡುಗ ಅಂತ ಅವನ ಎದೆಗೆ ಗುದ್ದುತ್ತಾಳೆ. ನನಗೆ ಗೊತ್ತು ಸ್ವೀಟಾರ್ಟ್ ಅಂತ ಮತ್ತೆ ಟೈಪಿಂಗ್ನಲ್ಲಿ ಬ್ಯುಸಿಯಾಗಿ ಹೋಗ್ತಾನೆ. 10 ನಿಮಿಷಗಳ ನಂತರ ತಲೆ ಎತ್ತಿ ನೋಡಿದ ವಿರಾಟ್ಗೆ ಚಂದನ ಹಾಗೆ ನಿದ್ದೆ ಹೋಗಿರೋದು ತಿಳಿಯುತ್ತೆ. ಅವಳನ್ನು ಪ್ರೈವೇಟ್ ರೂಮ್ಗೆ ಕರೆದೊಯ್ದು ಬೆಡ್ ಮೇಲೆ ಮಲಗಿಸ್ತಾನೆ. ಒಂದು ಬಾರಿ ಅವಳ ಕಡೆ ನೋಡಿ ಬ್ಲ್ಯಾಂಕೆಟ್ ಹೊದಿಸಿ ರೂಮ್ನಿಂದ ಹೊರಗೆ ಬರೋ ಅಷ್ಟರಲ್ಲಿ ಅಂಕುಶ್ ಕ್ಯಾಬಿನ್ ಒಳಗೆ ಬರ್ತಾರೆ. ಮಿಸ್ಟರ್ ಅಂಕುಶ್, ನೀವು ಇಲ್ಲಿ? ಹ್ಞೂ, ಪ್ರಾಜೆಕ್ಟ್ ವಿಚಾರವಾಗಿ ಸ್ವಲ್ಪ ಮಾತಾಡಬೇಕು. ಚಂದನ ಎಲ್ಲೂ ಕಾಣಿಸ್ಲೇ ಇಲ್ಲ, ಇಲ್ಲೇ ಇದ್ದಾಳೋ ಅಂತ ಬಂದೆ ಅಂತ ವಿರಾಟ್ ಎದುರಿಗಿದ್ದ ಚೇರ್ನಲ್ಲಿ ಕೂತ್ಕೊಳ್ತಾನೆ. ಅವಳು ಸುಸ್ತಾಗಿದ್ಲು ಮಿಸ್ಟರ್ ಅಂಕುಶ್, ಸೊ ಈಗ ನನ್ನ ಸ್ವೀಟಾರ್ಟ್ ಮಲಗಿದಾಳೆ ಅಂತ ಅವನ ಕಡೆ ನೋಡ್ತಾಳೆ ವಿರಾಟ್. ಅವಳು ಬಹಳ ಹಾರ್ಡ್ ವರ್ಕಿಂಗ್, ಅದಕ್ಕೆ ಟಯರ್ಡ್ ಆಗಿದ್ದಾಳೆ. ಈ ಬಾರಿ ನ್ಯೂ ಬಿಸ್ನೆಸ್ ಐಕಾನ್ ಅವಾರ್ಡ್ ಚಂದನಾಳಿಗೆ ಬರಬೇಕಂತ ನನಗೂ ಆಸೆ ಇದೆ ಅಂತಾರೆ ಅಂಕುಶ್. ನನಗೆ ಅವಳ ಮೇಲೆ ನಂಬಿಕೆ ಇದೆ ಮಿಸ್ಟರ್ ಅಂಕುಶ್. ನನ್ನ ಸ್ವೀಟ್ ಆರ್ಟ್ ಏನನ್ನು ಅಂದ್ಕೊಂಡ್ರೂ ಅದನ್ನು ಸಾಧಿಸಬಲ್ಲಳು. ಆದರೆ ನಾನು ಅವಳ ಮೇಲೆ ಪ್ರೆಷರ್ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಪ್ರೆಷರ್ ಕೆಲವೊಮ್ಮೆ ಮನುಷ್ಯರನ್ನು ಭಯಪಡಿಸುತ್ತೆ, ಟೆನ್ಷನ್ ಉಂಟು ಮಾಡುತ್ತೆ. ಮತ್ತು ನನ್ನ ಚಂದನ ಯಾವುದೇ ರೀತಿಯ ಪ್ರೆಷರ್ ತೆಗೆದುಕೊಳ್ಳೋದು ನನಗೆ ಇಷ್ಟ ಇಲ್ಲ. ಅರ್ಥ ಆಯಿತು ಮಿಸ್ಟರ್ ವಿರಾಟ್ ದೇವ್, ಚಿಂತೆ ಬೇಡ, ನಾನು ಕೂಡ ಅವಳಿಗೆ ಯಾವುದೇ ರೀತಿಯ ಪ್ರೆಷರ್ ಕೊಡಲ್ಲ ಅಂತ ಚೇರ್ನಿಂದ ಎದ್ದು ನಿಲ್ತಾರೆ ಅಂಕುಶ್. ಬಾಯ್ ಹೇಳಿ ಅಲ್ಲಿಂದ ಹೋಗ್ತಿದ್ದ ಅಂಕುಶ್ ಸ್ವಲ್ಪ ಹೊತ್ತು ನಿಂತು ವಿರಾಟ್ ಕಡೆ ನೋಡಿ, ಮಿಸ್ಟರ್ ವಿರಾಟ್ ದೇವ್, ನಿಮ್ಮ ಮಕ್ಕಳು ನಿಜವಾಗಿಯೂ ಬಹಳ ಅದೃಷ್ಟವಂತರಾಗ್ತಾರೆ. ಸ್ಪೆಷಲಿ ಆ ಮಗು ಹೆಣ್ಮಗು ಆದರೆ ಇನ್ನೂ ಅದೃಷ್ಟ. ಯಾಕಂದರೆ ನಿಮ್ಮಂಥ ತಂದೆ ಇರೋ ಮಗು ಯಾರೇ ಆದರೂ ಬಹಳ ಲಕ್ಕಿ. ಯಾಕಂದರೆ ಇವತ್ತು ನಾಳೆ ಹೆಣ್ಣುಮಕ್ಕಳನ್ನು ಇರಬೇಕಂದ್ರೆ ಪ್ರೀತಿಗಿಂತ ಮೊದಲು ಭಯ ಹೆಚ್ಚಾಗ್ತಿದೆ. ಆದರೆ ನಿಮ್ಮ ಹತ್ರ ನಿಮ್ಮ ಹೆಣ್ಣುಮಗು ಬಹಳ ಸುರಕ್ಷಿತವಾಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ ಅಂತ ಮೆಲ್ಲಗೆ ನಕ್ಕು ಅಲ್ಲಿಂದ ಹೊರಟು ಹೋಗ್ತಾರೆ ಅಂಕುಶ್ ಅವರು. ಅವರ ಮಾತುಗಳನ್ನ ಕೇಳಿದ ವಿರಾಟ್ಗೆ ಮತ್ತೆ ಇನ್ನೊಂದು ಬಾರಿ ತನ್ನ ಮಗುವಿನ ನೆನಪಾಗಿ ಅಲ್ಲಿವರೆಗೆ ಫ್ರೀ ಆಗಿದ್ದ ಮನಸ್ಸೆಲ್ಲ ಡಿಸ್ಟರ್ಬ್ ಆಗಿ ಹಾಗೆ ಚೇರ್ನಲ್ಲಿ ತಲೆ ಹಿಂದೆ ಹಾಕಿ ಕಣ್ಮುಚ್ಕೊಳ್ತಾನೆ ವಿರಾಟ್. ಚಂದನ ವಾಶ್ರೂಮ್ನಿಂದ ಹೊರಬಂದು ನೋಡೋ ಅಷ್ಟರಲ್ಲಿ ಬೆಡ್ ಮೇಲಿದ್ದ ಅವಳ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಬೆಡ್ ಹತ್ರ ಹೋಗಿ ಫೋನ್ ತೆಗೆದು ಕರೆ ಸ್ವೀಕರಿಸಿ ಕಿವಿಗಿಟ್ಕೊಳ್ತಾಳೆ.
ಅವತ್ತಲ್ಲವರ ಮಾತುಗಳನ್ನ ಕೇಳಿ ಚಂದನಾಳ ಕಣ್ಣುಗಳು ಶಾಕ್ನಿಂದ ದೊಡ್ಡದಾಗುತ್ತೆ. ಅಷ್ಟರಲ್ಲೇ ಬೆಡ್ರೂಮ್ ಬಂದ ವಿರಾಟ್ ಕೈಯಲ್ಲಿ ಫೋನ್ ಹಿಡಿದು ಬೆಡ್ ಹತ್ರ ನಿಂತಿದ್ದ ಚಂದನಾಳನ್ನು ನೋಡಿ, ಏನು ಮಾಡ್ತಿದ್ಯಾ ಸ್ವೀಟಾರ್ಟ್ ಅಂತ ಅವಳ ಹತ್ರ ಹೋಗಿ ಅವಳ ಹಿಂದೆ ನಿಲ್ತಾನೆ. ಸಡನ್ನಾಗಿ ಹಿಂದೆ ತಿರುಗಿ ಅವನ ಕಡೆ ನೋಡಿ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬೀಳ್ತಿರುವಾಗ ಅವಳ ಸೊಂಟ ಹಿಡಿದು ಹತ್ರಕ್ಕೆ ಎಳ್ಕೊಳ್ತಾನೆ ವಿರಾಟ್. ಸರಿಯಾಗಿ ನಿಲ್ಲಿಸಿ, ಏನಾಯಿತು ಸ್ವೀಟಾರ್ಟ್, ನೀನು ಯಾಕೆ ಹೀಗಿದೀಯಾ ಅಂತ ತೀಕ್ಷ್ಣವಾಗಿ ಅವಳ ಕಡೆ ನೋಡ್ತಾನೆ. ಏನಿಲ್ಲ ವಿರಾಟ್ ಅವರೇ, ಜಸ್ಟ್ ಒಂದು ಕಾಲ್ ಬಂತು, ಅದು ಕೂಡ ಪ್ರಾಜೆಕ್ಟ್ ವಿಚಾರವಾಗಿ ಅಂತಾಳೆ ಚಂದನ. ಅವಳ ಕಡೆ ನೋಡ್ತಾ, ಹೌದಾ, ಯಾರು ಕಾಲ್ ಮಾಡಿದ್ದು ತೋರಿಸು ಅಂತ ಅವಳ ಕೈಯಲ್ಲಿದ್ದ ಫೋನ್ ಕಡೆ ನೋಡ್ತಾನೆ. ಅದು ಅದು ವಿರಾಟ್ ಅವರೇ, ನೋಡೋ ಅಗತ್ಯ ಏನಿದೆ, ಅಷ್ಟು ಇಂಪಾರ್ಟೆಂಟ್ ಏನಲ್ಲ ಅಂತ ತನ್ನ ಫೋನನ್ನು ನೈಟ್ ಸ್ಟ್ಯಾಂಡ್ ಮೇಲೆ ಇಟ್ಟುಬಿಡ್ತಾಳೆ. ಸ್ವೀಟಾರ್ಟ್, ನಿನಗೆ ಗೊತ್ತು ಸುಳ್ಳು ಹೇಳಿದರೆ ನನಗೆ ನಿಜಕ್ಕೂ ಇಷ್ಟ ಆಗಲ್ಲ, ಮತ್ತು ಈಗ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನಿನ್ನ ಕಣ್ಣುಗಳೇ ಹೇಳ್ತಿವೆ ಅಂತ ಅವಳ ಕೆನ್ನೆ ಮೇಲೆ ಕೈ ಇಡ್ತಾನೆ ವಿರಾಟ್. ವಿರಾಟ್ ಅವರೇ, ನಾನು ಅಂತ ಹೇಳ್ತಿದ್ದ ಚಂದನಾಳ ತುಟಿಗಳನ್ನ ಚುಂಬಿಸಿ 10 ನಿಮಿಷದ ನಂತರ ಬಿಟ್ಟು, ನನ್ನ ಚಂದನ ನನ್ನ ಜೊತೆ ಸುಳ್ಳು ಹೇಳೋ ಮಟ್ಟಕ್ಕೆ ಹೋಗಬಾರ್ದು, ಹೌದಲ್ವೇ ಸ್ವೀಟಾರ್ಟ್ ಅಂತ ತನ್ನ ತುಟಿಗಳಿಂದ ಅವಳ ತುಟಿಗಳನ್ನ ಸವರ್ತಾನೆ ವಿರಾಟ್. ಅವನ ಗಂಭೀರ ಧ್ವನಿಗೆ ಚಂದನಾಳಿಗೆ ಮೈಯೆಲ್ಲ ರೋಮಾಂಚನವಾಗುತ್ತೆ. ನಾನು ಸುಳ್ಳು ಹೇಳಿಲ್ಲ ವಿರಾಟ್ ಅವರೇ, ನಿಜವಾಗಿಯೂ ಅಂತಿದ್ದ ಅವಳಿಂದ ದೂರ ಸರಿದು ಅವಳ ಕಡೆ ನೋಡ್ತಾನೆ. ಅವಳ ಕಣ್ಣುಗಳಲ್ಲಿ ಭಯ ಸ್ಪಷ್ಟವಾಗಿ ಅವನಿಗೆ ತಿಳಿಯೋದ್ರಿಂದ ಗಟ್ಟಿಯಾಗಿ ಉಸಿರು ತಗೊಂಡು ಚಂದನಾಳನ್ನು ಬೆಡ್ ಮೇಲೆ ಕೂರಿಸಿ ತಾನೂ ಕೂಡ ಅವಳ ಪಕ್ಕದಲ್ಲಿ ಕೂತ್ಕೊಳ್ತಾನೆ. ಅವಳ ಮುಖದ ಮೇಲೆ ಬೀಳ್ತಿದ್ದ ಕೂದಲನ್ನು ಕಿವಿ ಹಿಂದೆ ಸರಿಸಿ, ಎಲ್ಲ ಆಲೋಚನೆಗಳನ್ನ ಬಿಟ್ಟು ಈಗ ಮಲಗು ಸ್ವೀಟಾರ್ಟ್ ಅಂತ ಅವಳನ್ನು ಬೆಡ್ ಮೇಲೆ ಮಲಗಿಸ್ತಾನೆ. ಗೊಂದಲದಿಂದ ವಿರಾಟ್ ಕಡೆ ನೋಡ್ತಾ, ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ಲ ತಾನೇ ವಿರಾಟ್ ಅವರೇ? ಸ್ವೀಟಾರ್ಟ್, ಈಗ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾ ಅಂತ ಅವಳ ಕಡೆ ನೋಡ್ತಾನೆ. ಇಲ್ಲ ಅಂತ ಅವನನ್ನು ಅಪ್ಕೊಂಡು, ನನಗೆ ನಿಮ್ಮ ಕೋಪ ನೋಡೋದಕ್ಕೆ ಇಷ್ಟ ಇಲ್ಲ ವಿರಾಟ್ ಅವರೇ, ಪ್ಲೀಸ್ ನೀವು ಯಾವಾಗಲೂ ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡಿ ಅಂತ ಕಣ್ಣು ಮುಚ್ಕೊಳ್ತಾಳೆ. ಅವಳ ಮಾತುಗಳನ್ನು ಕೇಳಿ ಹಾಗೆ ಅವಳನ್ನು ಅಪ್ಕೊಂಡು ಗಟ್ಟಿಯಾಗಿ ತಪ್ಕೊಳ್ತಾನೆ ವಿರಾಟ್. ಮರುದಿನ ಬೆಳಗ್ಗೆ ಚಂದನ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತು ತನ್ನನ್ನು ತಾನು ನೋಡ್ಕೊಳ್ತಾ ಯಾವುದೋ ಗಾಢ ಆಲೋಚನೆಯಲ್ಲಿರ್ತಾಳೆ. ನಿನ್ನನ್ನು ನೀನು ಎಷ್ಟು ನೋಡ್ಕೊಳ್ತೀಯಾ ಚಂದನ ಅಂತ ಕೇಳಿಸಿದ ಧ್ವನಿಗೆ ಹಿಂದೆ ತಿರುಗಿ ತನುಜಾ ಕಡೆ ನೋಡ್ತಾಳೆ. ನೀನು ಇಲ್ಲಿ ಏನು ಮಾಡ್ತಿದ್ಯಾ ತನು? ನಿನ್ನ ಬೆಸ್ಟ್ ಫ್ರೆಂಡ್ ಜೊತೆ ಹೀಗೇನಾ ಮಾತಾಡೋದು ಅಂತ ಅವಳ ಹತ್ರ ಬಂದು, ಏನಾಯ್ತು ನಿನಗೆ, ಯಾಕೆಷ್ಟು ಡಲ್ ಆಗಿದೆಯಾ ಅಂತ ಅವಳ ಭುಜದ ಮೇಲೆ ಕೈ ಹಾಕಿ ಕೇಳ್ತಾಳೆ ತನುಜ.
ತನು, ಅದು ಅಂತ ಚಂದನ ಏನೋ ಹೇಳೋ ಅಷ್ಟರಲ್ಲೇ ಮೇಡ್ ಅಲ್ಲಿಗೆ ಬಂದು ಸರ್ ನಿಮ್ಮನ್ನು ಕರೀತಿದ್ದಾರೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಗಟ್ಟಿಯಾಗಿ ಉಸಿರು ಬಿಟ್ಟು, ವಿರಾಟ್ ಅವ್ರು ಕರೀತಿದ್ದಾರೆ ತನು, ನಡಿ ಹೋಗೋಣ. ಆದರೆ ನೀನೇನೋ ಹೇಳೋದಕ್ಕೆ ಬಂದು ನಿಲ್ಲಿಸ್ದೆ, ಅದೇನದು ಅಂತ ಚಂದನಾಳ ಕಡೆ ನೋಡ್ತಾಳೆ ತನುಜ. ನಥಿಂಗ್ ಇಂಪಾರ್ಟೆಂಟ್ ಅಂತ ಮೆಲ್ಲಗೆ ನಕ್ಕು ಅಲ್ಲಿಂದ ಇಬ್ಬರು ಕೆಳಗೆ ಹೋಗ್ತಾರೆ. ನವೀನ್ ಫ್ಲೈಟ್ನಲ್ಲಿ ಕೂತಿರ್ತಾನೆ. ಇದುವರೆಗೆ ಫ್ಲೈಟ್ ಟೇಕ್ ಆಫ್ ಆಗಿಲ್ಲ. ಹಾಗೆ ಕಿಟಕಿಯಿಂದ ಹೊರಗೆ ನೋಡ್ತಾ, I hope ನೀನು ವಿರಾಟ್ ದೇವ್ ಜೊತೆ ಹ್ಯಾಪಿಯಾಗಿದೆಯಾ ಅಂತ ಅಂದ್ಕೊಳ್ತೀನಿ ಚಂದನ. ಯಾಕಂದರೆ ನಾನು ನೋಡಿದ್ದೀನಿ ಅವನು ಸೈಕೋಯಿಸಮ್ ಮತ್ತು ನೀನು ಅವನನ್ನು ತುಂಬ ಪ್ರೀತಿಸ್ತಿದ್ಯಾ. I hope ನಿಮ್ಮಿಬ್ಬರ ಲೈಫ್ನಲ್ಲೆಲ್ಲವೂ ಸರಿಯಾಗಿರಲಿ ಅಂತ ಗಟ್ಟಿಯಾಗಿ ಉಸಿರು ತಗೊಂಡು ಸೀಟ್ ಬೆಲ್ಟ್ ಹಾಕ್ಕೊಳ್ತಾನೆ. ಚಂದನ ಡೈನಿಂಗ್ ಏರಿಯಾ ಹತ್ತಿರ ಬಂದು ಚೇರ್ನಲ್ಲಿ ಕೂತು ವಿರಾಟ್ ಕಡೆ ನೋಡ್ತಾಳೆ. ಅವನು ಕಾಫಿ ಕುಡಿಯುತ್ತಾ ತನ್ನ ಫೋನ್ನಲ್ಲಿ ಮೇಲ್ಗಳನ್ನ ಚೆಕ್ ಮಾಡ್ತಾ ಇರ್ತಾನೆ. ಅವಳ ಕಡೆ ನೋಡದೆಯೇ, ಸ್ವೀಟಾರ್ಟ್, ಒಂದು ಬಾರಿಗೆ ಮನಸ್ಸಾರೆ ನನ್ನ ಕಡೆ ನೋಡಬಹುದಲ್ವೇ? ಹೀಗೆ ಕ್ಷಣಕ್ಕೊಮ್ಮೆ ನನ್ನ ಕಡೆ ನೋಡೋ ಅಗತ್ಯ ಏನಿದೆ? ಏನೇ ಆದರೂ ನಾನು ಪೂರ್ತಿಯಾಗಿ ನಿನ್ನವನೇ ಅಂತಂದಾಗ ತಲೆ ಎತ್ತಿ ಅವಳ ಕಡೆ ನೋಡ್ತಾನೆ ವಿರಾಟ್. ನಾನು ನಿಮ್ಮ ಕಡೆ ನೋಡಲಿಲ್ಲ ವಿರಾಟ್ ಅವರೇ ಅಂತ ತನ್ನ ಪ್ಲೇಟ್ ಕಡೆ ನೋಡ್ತಾಳೆ. ಸಚ್ ಎ ಲೇಮ್ ಎಕ್ಸ್ಕ್ಯೂಸ್ ಅಂತ ಅವಳ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್. ಏನೂ ಮಾತಾಡದೆ ಬುದ್ಧಿವಂತೆಯಂತೆ ಬ್ರೇಕ್ಫಾಸ್ಟ್ ಮಾಡಿಬ್ಬರು ಆಫೀಸ್ಗೆ ಹೊರಟು ಹೋಗ್ತಾರೆ. ಆಫೀಸ್ನಲ್ಲಿ ವಿರಾಟ್ ಮತ್ತು ಚಂದನ ಇಬ್ಬರು ಬೇರೆ ಬೇರೆ ಪ್ರಾಜೆಕ್ಟ್ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ. ಆದರೆ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ಚಂದನಾಳ ಮನಸ್ಸು ಮಾತ್ರ ಬೇರೆ ಕಡೆ ಇರುತ್ತೆ. ಹೇಗೋ ತನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಿ ಕೆಲಸ ಮುಗಿಸಿದ ನಂತರ ವಿರಾಟ್ಗಿಂತ ಮೊದಲೇ ಮನೆಗೆ ಬಂದುಬಿಡ್ತಾಳೆ ಚಂದನ. ಚಂದನ ಫ್ರೆಶ್ ಆದಮೇಲೆ ವಿರಾಟ್ ಆಫೀಸ್ನಿಂದ ಬಂದು ಸ್ಟಡಿ ರೂಮ್ನಲ್ಲಿದ್ದಾನೆ ಅಂತ ತಿಳಿದು ಅಲ್ಲಿಗೆ ಹೋಗ್ತಾಳೆ. ಸ್ಟಡಿ ರೂಮ್ನಲ್ಲಿ ವಿರಾಟ್ ಚೇರ್ನಲ್ಲಿ ತಲೆ ಹಿಂದೆ ಹಾಕಿ ಕಣ್ಣು ಮುಚ್ಚಿ ಕೂತಿರ್ತಾನೆ. ಆ ರೂಮ್ನಲ್ಲಿ ಒಂದೇ ಒಂದು ಹಳದಿ ಲೈಟ್ ಹೊರತುಪಡಿಸಿ ಬೇರೆ ಯಾವುದೇ ಲೈಟ್ ಇರುವುದಿಲ್ಲ. ರೂಮ್ ಒಳಗೆ ಹೋಗಿ ಅವನ ಹಿಂದೆ ನಿಂತು, ವಿರಾಟ್ ಅವರೇ, ನಾನು ನಿಮ್ಮ ಜೊತೆ ಒಂದು ವಿಷಯ ಹೇಳಬೇಕು. ವಿರಾಟ್ ಅವರೇ, ಅದು ಅಪ್ಪನಿಗೆ ಪ್ರಜ್ಞೆ ಬಂದಿದೆ ಅಂತ ಸೈಲೆಂಟ್ ಆಗಿಬಿಡ್ತಾಳೆ. ವಿರಾಟ್ ಏನಾದರೂ ಮಾತನಾಡ್ತಾನೇನೋ ಅಂತ ಕಾಯ್ತಿರ್ತಾಳೆ. 10 ನಿಮಿಷ ಹಾಗೆ ಕಾದರೂ ಅವನೇನು ಮಾತನಾಡ್ತಿದ್ದಾಗ ಅವಳಲ್ಲಿ ಭಯ ಶುರುವಾಗುತ್ತೆ. ಬಹಳ ಧೈರ್ಯ ತಗೊಂಡು, ವಿರಾಟ್ ಅವರೇ ನೀವು ಅಂತ ಹೇಳ್ತಿದ್ದಾಗ ವಿರಾಟ್ ಚೇರ್ನಿಂದ ಎದ್ದು ನಿಂತಿದ್ದಕ್ಕೆ ಏನೂ ಮಾತನಾಡದೆ ಸುಮ್ಮನಾಗ್ತಾಳೆ ಚಂದನ. ವಿರಾಟ್ ಹಾಗೆ ಚಂದನಾಳ ಕಡೆ ಹೆಜ್ಜೆ ಹಾಕ್ತಿರ್ತಾನೆ. ಅವನನ್ನು ನೋಡ್ತಾ ಅವಳು ಹಿಂದೆ ಸರಿಯುತ್ತಾ ಬಾಗಿಲು ಬಂದಾಗ ಅಲ್ಲಿ ಸಿಕ್ಕಾಕೊಳ್ತಾಳೆ. ಹಿಂದೆ ತಿರುಗಿ ಬಾಗಿಲು ನೋಡಿ ಮತ್ತೆ ವಿರಾಟ್ ಕಡೆ ನೋಡ್ತಾಳೆ. ಮುಖದಲ್ಲಿ ಒಂದು ರೀತಿಯ ನಗುವಿನೊಂದಿಗೆ ಅವಳ ಎರಡೂ ಕಡೆಗಳಲ್ಲಿ ಕೈ ಅಡ್ಡ ಇಟ್ಟು, ಸೊ ಒಂದು ವೇಳೆ ಅವನಿಗೆ ಪ್ರಜ್ಞೆ ಬಂದರೆ ನೀನು ಏನು ಮಾಡ್ತೀಯಾ?
ಸ್ವೀಟಾರ್ಟ್ ಅಂತ ಅವಳ ಕಡೆ ತೀಕ್ಷ್ಣವಾಗಿ ನೋಡ್ತಾನೆ ವಿರಾಟ್. ವಿರಾಟ್ ಅವರೇ, ಅದು ನಾನು ಅಂತ ಇನ್ನೇನೋ ಮಾತನಾಡದೆ ಸುಮ್ಮನಾಗ್ತಾಳೆ. ಯಾಕಂದರೆ ಕಳೆದ ಬಾರಿ ಈ ವಿಷಯ ಬಂದಾಗ ತಾನು ವಿರಾಟ್ ಮಾಡಿದ್ದ ಪ್ರಾಮಿಸ್ ನೆನಪಾಗತ್ತೆ. ನೀನು ಏನು ಸ್ವೀಟಾರ್ಟ್ ಅಂತ ಒಂದು ಕೈ ಅವಳ ಕೆನ್ನೆ ಮೇಲೆ ಇಡ್ತಾನೆ. ಗಟ್ಟಿಯಾಗಿ ಉಸಿರು ತಗೊಂಡು, ಏನೂ ಇಲ್ಲ, ನಾನು ನನ್ನ ಪ್ರಾಮಿಸ್ ಬ್ರೇಕ್ ಮಾಡಲ್ಲ, ಅವ್ರನ್ನ ನೋಡೋದಕ್ಕೆ ನಿಜಕ್ಕೂ ಹೋಗಲ್ಲ ಅಂತ ವಿರಾಟ್ ಕಣ್ಣುಗಳಲ್ಲಿ ನೋಡ್ತಾಳೆ. ಅವಳ ಕಣ್ಣುಗಳಲ್ಲಿ ನೋಡ್ತಾ, ಆದರೆ ನೀನು ನನ್ನಿಂದ ಈ ವಿಷಯವನ್ನು ಬಚ್ಚಿಟ್ಟಿದೀಯಾ ಸ್ವೀಟಾರ್ಟ್, ನನ್ನ ಹತ್ರ ಏನಾದರೂ ಸುಳ್ಳು ಹೇಳ್ತಿದ್ಯಾ ಅಂತ ನಾನು ನಿನ್ನನ್ನು ಕೇಳಿದೆ, ಆದರೆ ನೀನು ನನಗೆ ಯಾವ ವಿಷಯವನ್ನು ಹೇಳಲಿಲ್ಲ. ಅಂದರೆ ನಿನ್ನ ಮನಸ್ಸಿನಲ್ಲಿ ಬೇರೆ ಆಲೋಚನೆಗಳು ಬಂದಿವೆ, ಹೌದಲ್ವಾ ಸ್ವೀಟಾರ್ಟ್ ಅಂತ ಅವಳ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್. ವಿರಾಟ್ ಅವರೇ, ನಾನು ಹೇಳಬೇಕಂತ ಅಂದ್ಕೊಂಡೆ, ಆದರೆ ಹೇಳಿಲ್ವಲ್ಲ ಸ್ವೀಟಾರ್ಟ್ ಅಂತ ಕೋಪದಿಂದ ಅವಳ ಕಡೆ ನೋಡ್ತಾನೆ. ಅವನ ಕಣ್ಣುಗಳಲ್ಲಿನ ಕೋಪ ನೋಡ್ತಿರೋ ಚಂದನಾಳಿಗೆ ಮೈಯೆಲ್ಲ ಬೆವರುತ್ತೆ. ವಿರಾಟ್ ಅವಳ ಮುಖದ ಕಡೆ ನೋಡಿ ಕ್ರೂರವಾಗಿ ನಕ್ಕು ಅವಳ ಕೈ ಹಿಡ್ಕೊಳ್ತಾನೆ. ಚಂದನ ರಿಯಾಕ್ಟ್ ಆಗೋ ಮೊದಲೇ ವಿರಾಟ್ ಅವಳನ್ನು ಅಲ್ಲಿಂದ ಹೊರಗೆ ಕರ್ಕೊಂಡು ಬಂದು ಕೆಳಗೆ ಕರೆದೊಯ್ತಾನೆ. ವಿರಾಟ್ ಅವಳನ್ನ ಯಾವ ಕಡೆ ಕರ್ಕೊಂಡು ಹೋಗ್ತಿದ್ದಾನೋ ಆ ಜಾಗವನ್ನು ನೋಡಿದ ಚಂದನಾಳ ಕಣ್ಣುಗಳು ಶಾಕ್ನಿಂದ ದೊಡ್ಡದಾಗುತ್ತೆ. ವಿರಾಟ್ ಒಂದು ಬಾಗಿಲ ಹತ್ರ ಹೋಗಿ ನಿಂತು ಅವಳ ಕಡೆ ನೋಡ್ತಾನೆ. ನೋವು ಮತ್ತು ಭಯ ಎರಡೂ ಬೆರೆತ ಕಣ್ಣುಗಳಿಂದ ಅವನ ಕಡೆ ನೋಡ್ತಾಳೆ. ಅವಳ ಮುಖವನ್ನು ತನ್ನೆರಡೂ ಕೈಗಳಿಂದ ಹಿಡ್ಕೊಂಡು, ನಿನಗೆ ಗೊತ್ತು ತಾನೇ ಸ್ವೀಟಾರ್ಟ್, ನನಗೆ ಸುಳ್ಳು ಅಂದರೆ ನಿಜಕ್ಕೂ ಇಷ್ಟ ಆಗಲ್ಲ ಅಂತ, ಮತ್ತು ವಿಶೇಷವಾಗಿ ನೀನು ಹೇಳಿದರೆ ನಾನು ನಿಜಕ್ಕೂ ಸಹಿಸ್ಕೊಳ್ಳಲಾರೆ ಅಂತ ತನ್ನ ತಲೆಯನ್ನು ಅವಳ ತಲೆಗಾನಿಸಿ ಅವಳ ಕಡೆ ನೋಡ್ತಾನೆ. ಹಾಗೆ ಅವಳ ಕಡೆ ನೋಡ್ತಾ, ನನಗೆ ತುಂಬ ಕೋಪ ಬರ್ತಿದೆ ಚಂದನ, ಮತ್ತು ಪ್ರಸ್ತುತ ಕೋಪಕ್ಕಿಂತ ಹೆಚ್ಚಾಗಿ ನನಗೆ ನೋವಾಗಿದೆ, ನೀನು ನನ್ನನ್ನು ಹರ್ಟ್ ಮಾಡಿದೀಯಾ ವಿರಾಟ್ ಅವರೇ. ಕತೆ ಮುಂದುವರಿಯುತ್ತೆ. Thank you.